ಹಿಂದೂ ಪುರಾಣವು ಹಲವು ದೇವರು ಹಾಗೂ ದೇವತೆಗಳ ಬಗ್ಗೆ ಪ್ರಸ್ತಾಪಿಸುತ್ತದೆ. ಈ ಪೈಕಿ brahma, vishnu, maheshwara ಅಥವಾ ಶಿವ ಪ್ರಮುಖರಾಗಿದ್ದು ಸೃಷ್ಟಿಯ ಮೂಲ ಪುರುಷರು ಎನ್ನಲಾಗುತ್ತದೆ. ಇವರಲ್ಲಿ vishnu ಹಾಗೂ ಶಿವ ಇಬ್ಬರೂ ಎಲ್ಲೆಡೆ ಪೂಜಿಸಲ್ಪಡುತ್ತಾರೆ. ಆದರೆ ಬ್ರಹ್ಮನಿಗೆ ಭೂಲೋಕದಲ್ಲಿ ಪೂಜೆ ನಿಷಿದ್ಧ. ಇದು ಯಾಕೆ ಗೊತ್ತಾ? brahma ಸೃಷ್ಟಿಕರ್ತ, vishnu ಸಂರಕ್ಷಕ ಮತ್ತು ಶಿವನನ್ನು ಮೃತ್ಯುಕಾರಕ ಎನ್ನಲಾಗುತ್ತದೆ. ಈ ಪೈಕಿ ಭಾರತದಾದ್ಯಂತ vishnu ಹಾಗೂ ಶಿವನನ್ನು ಪೂಜಿಸಲಾಗುತ್ತದೆ. ಮನೆ ಹಾಗೂ ದೇಗುಲಗಳಲ್ಲಿ vishnu ಹಾಗೂ ಶಿವನನ್ನು ಪೂಜಿಸುತ್ತಾರೆ. ಆದರೆ ಬ್ರಹ್ಮನಿಗೆ ಪೂಜೆ ನಿಷಿದ್ಧ ಎನ್ನಲಾಗಿದೆ. ಬ್ರಹ್ಮನಿಗೆ ಸಮರ್ಪಿತವಾದ ದೇವಾಲಯಗಳು ವಿರಳವಾಗಿವೆ ಮತ್ತು ಅವನ ಹೆಸರು ದೈನಂದಿನ ಪ್ರಾರ್ಥನೆಗಳಲ್ಲಿ ವಿರಳವಾಗಿ ಕೇಳುತ್ತವೆ. ಬ್ರಹ್ಮನ ದೈವಿಕ ಕಾರ್ಯವೆಂದರೆ ಜೀವವನ್ನು ಸೃಷ್ಟಿಸುವುದು ಮತ್ತು ವಿಶ್ವವನ್ನು ಅಸ್ತಿತ್ವಕ್ಕೆ ತರುವುದು. ಬುದ್ಧಿವಂತಿಕೆ ಮತ್ತು ಕಲಿಕೆಯ ದೇವತೆ ಸರಸ್ವತಿಯನ್ನು ಅವನ ಪತ್ನಿಯಾಗಿಟ್ಟುಕೊಂಡು ಬ್ರಹ್ಮಜ್ಞಾನ ಮತ್ತು ಸೃಜನಶೀಲತೆಯ ಮೂಲ. ನಾಲ್ಕು ವೇದಗಳನ್ನು ಪ್ರತಿನಿಧಿಸುವ ಅವನ ನಾಲ್ಕು ತಲೆಗಳು ಅವನ ಸರ್ವಜ್ಞತೆ ಮತ್ತು ಎಲ್ಲಾ ದಿಕ್ಕುಗಳಲ್ಲಿಯೂ ನೋಡುವ ಸಾಮರ್ಥ್ಯವನ್ನು ಸಂಕೇತಿಸುತ್ತವೆ. ಸೃಷ್ಟಿಯಲ್ಲಿ ಅವನ ಪ್ರಮುಖ ಪಾತ್ರದ ಹೊರತಾಗಿಯೂ ಬ್ರಹ್ಮನ ಒಳಗೊಳ್ಳುವಿಕೆಯನ್ನು ಹೆಚ್ಚಾಗಿ ಸಂಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮಾಂಡದಲ್ಲಿ ಸ್ಥಿತಿಯನ್ನು ಕಾಯ್ದುಕೊಳ್ಳುವ vishnu ಅಥವಾ ಮೃತ್ಯುವನ್ನು ಸೃಷ್ಟಿಸಿ ಬ್ರಹ್ಮಾಂಡವನ್ನು ಕಾಪಾಡುವ ಶಿವನಂತಲ್ಲದೆ ಬ್ರಹ್ಮನ ಕೆಲಸವನ್ನು ಒಂದು ಬಾರಿ ಕ್ರಿಯೆಯಾಗಿ ನೋಡಲಾಗುತ್ತದೆ. ಶಿವ ಪುರಾಣದ ಒಂದು ಪ್ರಸಿದ್ಧ ಕಥೆಯು ಬ್ರಹ್ಮನ ವಿರಳ ಪೂಜೆಯನ್ನು ವಿವರಿಸುತ್ತದೆ. brahma ಮತ್ತು vishnu ಒಮ್ಮೆ ಯಾರು ಶ್ರೇಷ್ಠರು ಎಂದು ವಾದಿಸಿದರು. ವಿವಾದವನ್ನು ಪರಿಹರಿಸಲು ಶಿವನು ಅಂತ ಬೆಳಕಿನ ಸ್ತಂಭವಾಗಿ ಲಿಂಗ ಕಾಣಿಸಿಕೊಂಡು ಅದರ ತುದಿಗಳನ್ನು ಕಂಡುಹಿಡಿಯಲು ಅವರಿಗೆ ಸವಾಲು ಹಾಕಿದನು. vishnu ತಾನು ಸಾಧ್ಯವಿಲ್ಲ ಎಂದು ಒಪ್ಪಿಕೊಂಡನು, ಆದರೆ ಬ್ರಹ್ಮನು ಸುಳ್ಳು ಹೇಳಿದನು. ಕೇತಕಿ ಹೂವನ್ನು ಸುಳ್ಳು ಪುರಾವೆಯಾಗಿ ಸೇರಿಸುವ ಮೂಲಕ ಸ್ತಂಭದ ಮೇಲ್ಭಾಗವನ್ನು ಕಂಡುಕೊಂಡಿದ್ದೇನೆ ಎಂದು ಹೇಳಿಕೊಂಡನು. ಕೊನೆಗೆ ಬ್ರಹ್ಮನ ಈ ಮೋಸ ಶಿವನಿಗೆ ಗೊತ್ತಾಗುತ್ತದೆ. ಈ ವೇಳೆ ನಿನ್ನನ್ನು ಯಾರೂ ಪೂಜಿಸಬಾರದು ಅಂತ ಬ್ರಹ್ಮನಿಗೆ ಶಿವ. ಇನ್ನೊಂದು ಕಥೆಯ ಪ್ರಕಾರ ಬ್ರಹ್ಮನ ಆರಾಧನೆ ಕಡಿಮೆಯಾಗಲು ಭೃಗು ಋಷಿಯ ಶಾಪವೇ ಕಾರಣ. ಬ್ರಹ್ಮನು ಋಷಿಗೆ ಸರಿಯಾದ ಗೌರವ ತೋರಿಸದಕ್ಕೆ ಋಷಿ ಕೋಪಗೊಳ್ಳುತ್ತಾನೆ. ಇನ್ನು ಮುಂದೆ ಭೂಮಿಯಲ್ಲಿ ಅವನನ್ನು ಪೂಜಿಸುವುದಿಲ್ಲ ಎಂದು ಘೋಷಿಸುತ್ತಾನೆ. ದೇವರುಗಳಿಗೂ ಸಹ ಗೌರವ ಮತ್ತು ನಮ್ರತೆ ಅತ್ಯಗತ್ಯ ಎಂಬ ಕಲ್ಪನೆಯನ್ನು ಈ ಕತೆ ಬಲಪಡಿಸುತ್ತದೆ. ಅಷ್ಟೇನೂ ಪ್ರಸಿದ್ಧವಲ್ಲದ ಒಂದು ದಂತಕಥೆಯೂ ಇದೆ. ಇದರ ಪ್ರಕಾರ ಬ್ರಹ್ಮನಿಗೆ ಶತರೂಪನ ಮೇಲೆ ಮೋಹವಿತ್ತು ಎಂದು ಹೇಳುತ್ತದೆ. ಇದು ಅವನ ಸ್ವಂತ ಸೃಷ್ಟಿ.
ಬಾಂಧವ್ಯದಿಂದ ದಣಿದ brahma ಅವಳು ಹೋದಲ್ಲೆಲ್ಲ ಅವಳನ್ನು ಅನುಸರಿಸಲು ಐದನೇ ತಲೆಯನ್ನು ಬೆಳೆಸಿಕೊಂಡನು. ಈತನ ಕೃತ್ಯಗಳಿಂದ ಅಸಮಾಧಾನಗೊಂಡ ಶಿವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿ ಭಕ್ತರ ದೃಷ್ಟಿಯಲ್ಲಿ ಅವನ ಘನತೆಯನ್ನು ಮತ್ತಷ್ಟು ಕುಗ್ಗಿಸಿದನು ಎನ್ನಲಾಗುತ್ತದೆ. ಹಿಂದೂ ಪುರಾಣವು ಹಿಂದೂ ಧರ್ಮದಲ್ಲಿ vishnu ಮತ್ತು ಶಿವ ಮಾನವ ಜೀವನದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಶಕ್ತಿಗಳನ್ನು ಪ್ರತಿನಿಧಿಸುತ್ತಾರೆ, ಕ್ರಮವಾಗಿ ಸಂರಕ್ಷಣೆ ಮತ್ತು ರೂಪಾಂತರ. ಅವರ ಪಾತ್ರಗಳು ಅಸ್ತಿತ್ವದ ನಡೆಯುತ್ತಿರುವ ಚಕ್ರಗಳೊಂದಿಗೆ ಹೊಂದಿಕೆಯಾಗುತ್ತವೆ. ಅವರ ಆರಾಧನೆಯು ದೈನಂದಿನ ಕಾಳಜಿಗಳಿಗೆ ಹೆಚ್ಚು ಪ್ರಸ್ತುತವಾಗುವಂತೆ ಮಾಡುತ್ತದೆ. ಮತ್ತೊಂದೆಡೆ ಬ್ರಹ್ಮನನ್ನು ಪೂರ್ಣಗೊಂಡ ಶಕ್ತಿಯಾಗಿ ನೋಡಲಾಗುತ್ತದೆ. ಬ್ರಹ್ಮನಿಗೆ ಮೀಸಲಾಗಿರುವ ದೇವಾಲಯಗಳು ಅಪರೂಪ. ರಾಜಸ್ಥಾನದ ಪುಷ್ಕರ್ನಲ್ಲಿರುವ brahma ದೇವಾಲಯವು ಅವನಿಗೆ ಮೀಸಲಾಗಿರುವ ಕೆಲವೇ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಕೊರತೆಯು ಭಕ್ತಿಪರ ಕ್ಷೇತ್ರದಲ್ಲಿ ಅವರ ಉಪಸ್ಥಿತಿಯನ್ನು ಮತ್ತಷ್ಟು ಸೀಮಿತಗೊಳಿಸುತ್ತದೆ. ಹಿಂದೂ ಸಂಸ್ಕೃತಿಯು ಹೆಚ್ಚಾಗಿ ಪೋಷಣೆ ಮತ್ತು ನವೀಕರಣಕ್ಕೆ ಒತ್ತು ನೀಡುತ್ತದೆ. vishnu ಮತ್ತು ಶಿವನ ಪಾತ್ರಗಳೊಂದಿಗೆ ಹೊಂದಿಕೆಯಾಗುತ್ತದೆ. ಪೂಜಾ ಪದ್ಧತಿಗಳು ಸ್ವಾಭಾವಿಕವಾಗಿ ಈ ಗಮನವನ್ನು ಪ್ರತಿಬಿಂಬಿಸುತ್ತವೆ. ಈ ಹಿನ್ನೆಲೆಯಲ್ಲಿ ಬ್ರಹ್ಮನಿಗೆ ಪೂಜೆ ಇಲ್ಲ ಎನ್ನಲಾಗುತ್ತದೆ. ದಂತಕಥೆಗಳು ಹೆಚ್ಚಾಗಿ ಬ್ರಹ್ಮನ ವಂಚನೆ ಮತ್ತು ಬಾಂಧವ್ಯದಂತಹ ಮಾನವನಂತಹ ದೋಷಗಳನ್ನು ಎತ್ತಿ ತೋರಿಸುತ್ತವೆ. ಇದರಿಂದಾಗಿ ಪರಿಪೂರ್ಣತೆಯ ಸಂಕೇತವಾಗಿ ಅವನನ್ನು ತೋರಿಸುವುದಿಲ್ಲ, ಸೃಷ್ಟಿಕರ್ತನಾಗಿ ಬ್ರಹ್ಮನ ಪಾತ್ರವನ್ನು ಪೂರೈಸಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ vishnu ಶಿವನಂತೆ brahma ಯಾರೊಂದಿಗೂ ಅಂದರೆ ರಾಕ್ಷಸರು ಅಥವಾ ದುಷ್ಟ ಶಕ್ತಿಗಳೊಂದಿಗೆ ಹೋರಾಡಿ ಗೆದ್ದ ಕಥೆಗಳು ಕಡಿಮೆ. ಶಿವನ ಶಾಪದ ಕಥೆಯಲ್ಲಿ ಸುಳ್ಳು ಹೇಳಿದ್ದಕ್ಕಾಗಿ ಬ್ರಹ್ಮನಿಗೆ ಶಿಕ್ಷೆಯಾಗಿದ್ದು ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಲ್ಲಿ ಸತ್ಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಭೃಗು ಋಷಿಗಳ ಶಾಪವು ನಮಗೆ ನಮ್ರತೆಯನ್ನು ಗೌರವಿಸಲು ಮತ್ತು ಅವರ ಸ್ಥಾನಮಾನವನ್ನು ಲೆಕ್ಕಿಸದೆ ಎಲ್ಲರಿಗೂ ಗೌರವವನ್ನು ತೋರಿಸಲು ಕಲಿಸುತ್ತದೆ. ಬ್ರಹ್ಮನ ಶತರೂಪನೊಂದಿಗಿನ ಬಾಂಧವ್ಯವು ಆಸೆಗಳನ್ನು ತೀರ್ಪಿನ ಮೇಘದಿಂದ ಮುಚ್ಚಿಡುವುದರ ವಿರುದ್ಧ ಎಚ್ಚರಿಕೆ ನೀಡುತ್ತದೆ. ಇದು ನಮಗೆ ಸ್ವಯಂ ಸಂಯಮದಿಂದ ವರ್ತಿಸುವಂತೆ ನೆನಪಿಸುತ್ತದೆ. ಈ ಪಾಠಗಳು ನಮ್ಮ ಕ್ರಿಯೆಗಳ ಬಗ್ಗೆ ಚಿಂತಿಸಲು, ಜೀವನದಲ್ಲಿ ನಾವು ವಹಿಸುವ ಪಾತ್ರಗಳನ್ನು ಗೌರವಿಸಲು ಮತ್ತು ಸಂಬಂಧಗಳು ಮತ್ತು ಜವಾಬ್ದಾರಿಗಳ ಸಂಕೀರ್ಣತೆಗಳನ್ನು ನ್ಯಾವಿಗೇಟ್ ಮಾಡಲು ಪ್ರೋತ್ಸಾಹಿಸುತ್ತವೆ. ಬ್ರಹ್ಮನಿಗೆ ವ್ಯಾಪಕವಾದ ಪೂಜೆ ದೊರೆಯದಿದ್ದರೂ ಅವನ ಉಪಸ್ಥಿತಿಯು ಹಿಂದೂ ವಿಶ್ವವಿಜ್ಞಾನದ ಅವಿಭಾಜ್ಯ ಅಂಗವಾಗಿದೆ. ಅವನ ಕತೆಗಳು ನೈತಿಕ ರೂಪಕಗಳಾಗಿ ಕಾರ್ಯನಿರ್ವಹಿಸುತ್ತವೆ, ಭಕ್ತರನ್ನು ಸದಾಚಾರ, ನಮ್ರತೆ ಮತ್ತು ಸ್ವಯಂ ಅರಿವಿನ ಹಾದಿಯತ್ತ ಕರೆದೊಯ್ಯುತ್ತವೆ. ಬ್ರಹ್ಮನ ಕಥೆಯು ಪೂಜೆಯ ಉದ್ದೇಶವನ್ನು ಪುನರ್ವಿಮರ್ಶಿಸಲು ನಮಗೆ ಸವಾಲು ಹಾಕುತ್ತದೆ. ಇದು ಕೇವಲ ಭಕ್ತಿಯ ಬಗ್ಗೆ ಅಥವಾ ನಮ್ಮ ಜೀವನವನ್ನು ಸುಧಾರಿಸಲು ದೈವಿಕ ನಿರೂಪಣೆಗಳಿಂದ ಪಾಠಗಳನ್ನು ಕಲಿಯುವುದರ ಬಗ್ಗೆ. ಸೃಷ್ಟಿಕರ್ತನ ಪ್ರಯಾಣವನ್ನು ಆಲೋಚಿಸುವ ಮೂಲಕ ನಮ್ಮ ನ್ಯೂನತೆಗಳನ್ನು ನಿವಾರಿಸಲು, ಸತ್ಯವನ್ನು ಸ್ವೀಕರಿಸಲು ಮತ್ತು ನಮ್ಮ ಜವಾಬ್ದಾರಿಗಳನ್ನು ಅನುಗ್ರಹದಿಂದ ಪೂರೈಸಲು ನಾವು ಸ್ಫೂರ್ತಿಯನ್ನು ಪಡೆಯಬಹುದು. ಬ್ರಹ್ಮನ ವಿರಳ ಪೂಜೆಯು ಅವನ ಪ್ರಾಮುಖ್ಯತೆಯನ್ನು ತಳ್ಳಿಹಾಕುವುದಲ್ಲ, ಬದಲಾಗಿ ಹಿಂದೂ ಚಿಂತನೆಯೊಳಗಿನ ಸಂಕೀರ್ಣತೆಗಳ ಪ್ರತಿಬಿಂಬವಾಗಿದೆ. ಸೃಷ್ಟಿಕರ್ತನಾಗಿ ಅವನ ಪಾತ್ರವೂ ಮೂಲಭೂತವಾಗಿದೆ, ಆದರೆ ಅವನ ಪುರಾಣಗಳು ದುರಹಂಕಾರ, ವಂಚನೆ ಮತ್ತು ಅನಿಯಂತ್ರಿತ ಆಸೆಗಳ ವಿರುದ್ಧ ಎಚ್ಚರಿಕೆ ನೀಡುತ್ತವೆ.
ಬ್ರಹ್ಮನಿಗೆ ದೇವಾಲಯಗಳು ಕಡಿಮೆ ಇರಬಹುದು, ಆದರೆ ಬ್ರಹ್ಮನ ಕತೆಗಳಲ್ಲಿ ಹುದುಗಿರುವ ಪಾಠಗಳು ಕಾಲಾತೀತವಾಗಿವೆ. ಆಧುನಿಕ ಜೀವನದ ಸವಾಲುಗಳನ್ನು ನಾವು ಎದುರಿಸುವಾಗ ಈ ನಿರೂಪಣೆಗಳು ಪ್ರಾಮಾಣಿಕತೆ, ನಮ್ರತೆ ಮತ್ತು ಸ್ವಯಂ ನಿಯಂತ್ರಣದ ಸದ್ಗುಣಗಳ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತವೆ. ಆಚರಣೆಗಳಲ್ಲಿ ಸೃಷ್ಟಿಕರ್ತನನ್ನು ಮರೆತು ಬಿಡಬಹುದು, ಆದರೆ ಅವನ ಬುದ್ಧಿವಂತಿಕೆಯು ಅಸ್ತಿತ್ವದ ಆಳವಾದ ಸತ್ಯಗಳನ್ನು ಅರ್ಥಮಾಡಿಕೊಳ್ಳಲು ಬಯಸುವವರಿಗೆ ಮಾರ್ಗದರ್ಶನ ನೀಡುತ್ತಲೇ ಇರುತ್ತದೆ. ಹಿಂದೂ ಧರ್ಮದಲ್ಲಿ vishnu ಮತ್ತು ಶಿವ ಮಾನವ ಜೀವನದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಶಕ್ತಿಗಳನ್ನು ಪ್ರತಿನಿಧಿಸುತ್ತಾರೆ.